ಅಂದ್ರೆ
ಎಲ್ಲ ಕಾಸ್ಟ್ಲಿ ಕಾಸ್ಟ್ಲಿ ಥಿಂಗ್ಸ್. ಅಂದ್ರೆ ಇವ್ರು ಏನೇ.
ಎಲ್ಲ ಕಾಸ್ಟ್ಲಿ ಥಿಂಗ್ಸ್, ಎಲ್ಲ ಕಾಸ್ಟ್ಲಿ
ಹೌದು ಸರ್,
ಹೌದು.
ಥಿಂಗ್ಸ್ ಕೇಳ್ತಾ ಇದ್ದಾರಾ?
ಎಲ್ಲ ಬರೀ ಕಾಸ್ಟ್ಲಿನೇ ಕೊಡ್ಸಿರೋದು ಅವಳಿಗೆ, ಆವಾಗಿಂದನೂ ಅಷ್ಟೇ ಇವಾಗಿಂದನೂ ಅಷ್ಟೇ.
ಹಾ, ಅಲ್ಲ, ಈಗ ಈಗ ಅವ್ರು ಹೇಳ್ತಾ ಇದಾರೆ ಕಾಸ್ಟ್ಲಿ ಅಂತ ಇಲ್ಲಿ ಪದ ಬಳಕೆ ಆಗ್ತಾ ಇದೆ.
ಹ್ಮ್
ಹಾ.
ಅಂದ್ರೆ ನಿಮ್ಮ ಹೆಂಡತಿ ಎಲ್ಲನೂ ಕೂಡ ಕಾಸ್ಟ್ಲಿನೇ ಎಕ್ಸ್ಪೆಕ್ಟ್ ಮಾಡ್ತಿದ್ರ?
ಹೌದು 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 ಸರ್.
ಒಳ್ಳೆ ಮನೆ ಬೇಕು, ಒಳ್ಳೆ ಮನೆ ಬೇಕು ಅಂತಿದ್ರ? ನೀವ್ ಯಾವ ಮನೇಲಿದ್ರಿ?
ಡಬಲ್ BHK ಬೇಕು ಅನ್ನೋಳು. ನಾವು ಡಬಲ್ BHK sir ಇರೋದು.
ಹಾ ಹಾ
ಆಮೇಲೆ ಸಿಂಗಲ್ BHK ಹೋದೆ, ಮಕ್ಕಳೆಲ್ಲ ದೊಡ್ಡವರಾಯ್ತಾರೆ, ಫೀಸ್ ಕಟ್ಟಕ್ಕೆ ತುಂಬಾ ಕಷ್ಟ ಆಯ್ತು ಅಂತ ನಾನು ಹೇಳಿದೆ.
ಹ್ಮ್ ಹ್ಮ್
ಸರಿ ರೀ ಆಯ್ತು ಅಂದ್ಲು. ಒಂದ್ ವರ್ಷಕ್ಕೆ ಇಲ್ಲಾಂದ್ರೆ 2 ಮನೆ 3 ಮನೆ ಚೇಂಜ್ ಮಾಡ್ತಾ ಇರಿ, ಯಾಕಂದ್ರೆ ಅಲ್ಲಿ ಸಹ ಅದ್ ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಅವಳು ಹೇಳೋಳು.
ಹ್ಮ್
ಸರಿ ಆಯ್ತು ಅಂದ್ಬಿಟ್ಟು ನಾನು ಚೇಂಜ್ ಮಾಡ್ತಾ ಇದ್ದೆ ನಾನು.
ಹೌದಾ? ಹಾ ಹಾ ಹಾ
ಯಾಕಂದ್ರೆ ನನ್ನ ಹೆಂಡತಿ ಚೆನ್ನಾಗಿರ್ಬೇಕು, ನನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅಂದ್ಬಿಟ್ಟು
ಗೋಲ್ಡ್ ಕೊಡ್ಸಿ, ನನಗೆ ಆ ಡ್ರೆಸ್ ಕೊಡ್ಸಿ, ನನಗೆ ಅದು ಬೇಕು ಇದು ಬೇಕು ಅಂತ ಏನಾದ್ರು ಕೇಳೋ ಅಂತದೆಲ್ಲ ಇತ್ತ?
ಇದೆಲ್ಲ ಕೊಡ್ತೀನಿ. ಹಾ, ಎಲ್ಲ ಕೊಡ್ತೀನಿ ಸರ್.
ಹ್ಮ್
ಡ್ರೆಸ್ ಬೇಕು ಅನ್ನೋಳು, ಆಮೇಲೆ ಗೋಲ್ಡ್ ಕೊಡ್ಸೋನೋಳು. ನಾನೇ ರಿಂಗ್ ಕರ್ಕೊಂಡೋಗಿ ಲವಾಷ್ಟ ದಿನ ರಿಂಗು ಕೊಡ್ಸಿದೀನಿ ಅವಳಿಗೆ.
ಓಹೋ.
ನಾನು ರಿಂಗು ಕೊಡ್ಸಿದೀನಿ ಅಲ್ಲೇ ಇದ್ರಲ್ಲಿ ಬಿಳೆಕಳ್ಳಿ ಸಿಗ್ನಲ್ ಅಲ್ಲೇ ಹಾಕಿದೀನಿ.
ಹ್ಮ್
ಒಳಗಡೆ ಜೊಲೆಕ್ಸ್ ಒಳಗಡೆನೆ ರಿಂಗ್ ಹಾಕಿದೀನಿ ಅವಳಿಗೆ ನಾನು ತಗೊಂಡು.
ಓಹೋ. ನೀವೇನ್ ಕೆಲಸ ಮಾಡೋದು?
ನಾನು ಎಲ್ಲ ಬಳ್ಳು ಸರ್, ಕಾರ್ ಓಡಿಸೋದು ಎಲ್ಲ ಬಳ್ಳು.
ಕಾರ್ ಓಡಿಸೋದು.
ಹೌದು ಸರ್.
ತಿಂಗಳಿಗೆ ಒಂದ್ ಎಷ್ಟು ಸಂಪಾದನೆ ಮಾಡ್ತೀರಿ?
ಸರ್ ತಿಂಗಳಿಗೆ ಒಂದು 60,000 ಸಂಪಾದನೆ ಮಾಡ್ತೀನಿ ಸರ್.
ಹೌದಾ?
ನೈಟು ಹಗಲು ಓಡಿಸ್ತಾ ಇದ್ದೆ ನಾನು.
ಹ್ಮ್ ಹ್ಮ್ 60,000 ಸಂಪಾದನೆ ಮಾಡ್ತಾರೆ ಚಂದ್ರಕಲಾ.
ಹೌದು ಸರ್.
ನಿಮ್ಗಂತ ನೀವ್ ಏನ್ ಮಾಡ್ಕೊಂಡಿದ್ದೀರಾ ಸರ್ ಹಂಗಾರೆ ಬರೀ?
ನನಗಂತೂ ನನ್ಗೆ ಏನು ಮಾಡ್ಕೊಂಡಿಲ್ಲ ಮೇಡಮ್, ಎಲ್ಲ ನನ್ನ ಹೆಂಡತಿಗೋಸ್ಕರನೇ ಇಷ್ಟು ದಿನ ನಾನು ಬದುಕಿದ್ದೆ ನನ್ನ ಹೆಂಡತಿಗೆ.
ಹ್ಮ್ ಹ್ಮ್
ಹ್ಮ್ ಹ್ಮ್ ಹ್ಮ್. ಅಲ್ಲ, ಈಗ ನೀವ್ ಹೇಳಿದ್ರಿ ಇಷ್ಟೊಂದೆಲ್ಲ ಕಷ್ಟಪಟ್ಟು ನಿಮ್ ಹೆಂಡ್ತಿನ ಸಾಕಿದೀನಿ ಅಂತ ಹೇಳಿದ್ರಿ, ತಿಂಗ್ಳಿಗೆ 60,000 ಸಂಪಾದನೆ ಮಾಡ್ತೀನಿ, ಯಾವತ್ತೂ ಕೂಡ ನನ್ನ ಹೆಂಡ್ತಿಗೆ ಇಷ್ಟೊಂದೆಲ್ಲ ಮಾಡ್ತಾ ಇದೀನಿ ನನ್ಗೇನು ಮಾಡಿಲ್ಲ ಅಂತ ಅನ್ಸ್ಲೇ ಇಲ್ವಾ ನಿಮ್ಗೆ ಅಂತ?
ಹ್ಮ್ ಹ್ಮ್
ಇಲ್ಲ ಮೇಡಮ್, ಅವಳಿಗೋಸ್ಕರ ನಾನು ಮಾಡಿದ್ದು.
ಹ್ಮ್
ಹ್ಮ್ ಹ್ಮ್ ಹ್ಮ್ ಹ್ಮ್.
ಅವಳು ಚೆನ್ನಾಗಿರ್ಬೇಕು, ನನ್ನ ಮಕ್ಕಳು ಚೆನ್ನಾಗಿರ್ಬೇಕು.
ಹ್ಮ್
ನನ್ಗೇನ್ ಮೇಡಮ್ ಕ್ಯಾಬಲ್ಲಿ ಓಡಿಸೋದು, ಎತ್ಕೊಳಕ್ ಕೊಡೋದು, ನನ್ನ ಮಕ್ಕಳು ನನ್ನ ಹೆಂಡತಿ ಎಲ್ಲ ಚೆನ್ನಾಗಿರ್ಬೇಕು ನಾವು ಅಂತ, ನನ್ನೊಂದು ಫ್ಯಾಮ್ಲಿ ನಾವು ಚೆನ್ನಾಗಿರ್ಬೇಕಂತ ನನಗೆ ಆಸೆ.
ಹ್ಮ್ ಹ್ಮ್ ಮಂಜುನಾಥ್ ಅವರಿಗೆ ನಿಮ್ ಕುಟುಂಬ, ನಿಮ್ ಸಂಸಾರ ಎಲ್ಲವೂ
ಅಷ್ಟೇ ಚೆನ್ನಾಗಿರ್ಬೇಕು.
ಹಾ ಹೌದು ಹೌದು, ನಾವು ಚೆನ್ನಾಗಿರ್ಬೇಕು.
ಚೆನ್ನಾಗಿರ್ಬೇಕು ಅನ್ನೋ ಆಸೆ.
ಯಾವ್ದು ರೇಷನ್ ಅಕ್ಕಿನ ನಾವು ತಿಂತಾ ಇರ್ಲಿಲ್ಲ, ಯಾಕೆ ಸುಳ್ಳು ಹೇಳ್ಬೇಕು, ಬುಲೆಟ್ ರೈಸೇ ಬೇಕು ಅನ್ನೋಳು. ಆದ್ರೂ 96 ರೂಪಾಯಿ 97 ರೂಪಾಯಿ ಕೆಜಿನೇ, ಆದ್ರೂ ಅದೇ ತಗೊಂತಾ ಇದ್ದು.
ಹ್ಮ್
ವಾರಕ್ಕೆ 10-10 ಕೆಜಿ ತಗೊಂತ. ಈ ನಡುವೆ ಸ್ವಲ್ಪ ಕಷ್ಟ ಆಗ ಫಸ್ಟ್ ಮೂಟೆ ಲೆಕ್ಕ ತಗೊಂತಾ ಇದ್ದೆ.
ಅಲ್ಲ ಸರ್, ಓಕೆ, ಈಗ ಹೇಳ್ತಾ ಇದ್ರಿ ಮೂಟೆ ಗಟ್ಲೆನೆ ಅಕ್ಕಿ ತಂದಾಕ್ತಿದ್ರಿ.
ಹ್ಮ್ ಹ್ಮ್
ನೀವ್ ಇಷ್ಟೊಂದು ಚೆನ್ನಾಗ್ ನೋಡಿ ಸಾಕಿ 60,000 ಸಂಬಳ ತಂದು ಕೊಟ್ರು ಕೂಡ ನಿಮ್ಗೆ ಈ ಗತಿ ಮಾಡೋಗಿದ್ದಾಳೆ.
ಹ್ಮ್ ಇವತ್ತು 60,000 ಅಂದ್ರೆ ಒಂದು ಗೌರ್ಮೆಂಟ್ ಕೆಲಸದ ಸಂಬಳ ಚಂದ್ರಕಲಾ.
ಹೌದು ಹೌದು ಹೌದು.
ಹ್ಮ್
ಬಟ್ ಈಗ 60,000 ಸಂಬಳ ತಂದು ಕೊಟ್ರು ಕೂಡ ನಿಮ್ಮನ್ ಬಿಟ್ಟು ಹೋಗಿದ್ದಾಳೆ, ನಿಮ್ಗೆ ಚೊಂಬ್ ಕೊಟ್ಟು ಹೋಗಿದ್ದಾಳೆ.
ಹ್ಮ್ ಹ್ಮ್
ಅವನ ಹತ್ರ ಏನಿತ್ತು ಅಂತ ಹೋದ್ಲ ಅಮ್ಮ?
ಅವನ ಹತ್ರ ಏನಿತ್ತು? Yes point.
ಅವನ ಹತ್ರ ಏನಿದ್ಲ ಆಯ್ತು?
ಅವನ ಹತ್ರ ಏನಿಲ್ಲ ಸರ್, ಅವ್ನು ಟೀ ಅಂಗಡಿ ಇಟ್ಕೊಂಡಿದ್ದಾನೆ, ಅವ್ನು ಫ್ರಾಡ್ ಅವನು.
ಹ್ಮ್
ಇರೋದು ಹೇಳ್ಬೇಕಲ್ಲ, ನಾವೆಲ್ಲ
ಹ್ಮ್
ಹ್ಮ್ ಹ್ಮ್
ನೋಡಿದಿರ ಅವನು.
ಹ್ಮ್.
ಅವನಿಗೂ ನಮ್ಮ ಫ್ರೆಂಡು, ನನ್ಗೂ ಅವನು ಫ್ರೆಂಡು.
ಹ್ಮ್
ನನ್ನ ಫ್ರೆಂಡಿಂದಾನೆ ಅವ್ನು ಪರಿಚಯ ಆಗಿ ಸಂತು ಅಂದ್ಬಿಟ್ಟು ನನಗೆ.
ಓ.
ಓಹೋ, ನಿಮ್ಮ ಆತ್ಮೀಯರೇ.
ಹಾ, ಯಾಕಂದ್ರೆ ಒಂದ್ ಅಲ್ಲೇ ಓಡಾಡ್ತಾ ಇದೆಯಲ್ಲ ಅವನು, ಮಂಜು ಅಂತ ಮಾತಾಡ್ಸೋನು, ನಾನು ಸಂತು ಅಣ್ಣ ಅಂತಾನೆ ಮಾತಾಡ್ತಾ ಇದ್ದೆ ಅವ್ರನ್ನ.
ಓ, ನಿಮ್ ಮನೆಗೆ ಬಂದಿದ್ದ ಅವನು ಯಾವಾಗ್ಲಾದ್ರು?
ಇಲ್ಲ ಇಲ್ಲ, ಮೈನ್ ರೋಡಲ್ಲೇ ಸಿಕ್ಕಿ ಸರ್, ಮೈನ್ ರೋಡಲ್ಲೇ ನಮ್ಮ ಮನೆಗೆ ಬರೋದು.
ಮತ್ತೆ ಹೆಂಗ್ ಕಾಂಟ್ಯಾಕ್ಟ್ ಆಯ್ತು ಅವ್ರಿಗೆ? ಹೆಂಗ್ ಕಾಂಟ್ಯಾಕ್ಟ್ ಗೊತ್ತಿಲ್ಲ ನಿಮ್ಗೆ?
ಗೊತ್ತಿಲ್ಲ ಸರ್ ಅದು ಹೆಂಗ್. ಅವಳು ಕುಸುಮ ಅಂತಿದ್ದಾರೆ, ಆ ಕುಸುಮ ಇಂದಾನೆ ಫಸ್ಟ್ ನಾನು ನನ್ನ ಹೆಂಡತಿಗೆ ಇದ್ ಮಾಡಿದೀನಿ ನಾನು, ಬೇಡಮ್ಮ ಅವ್ರ ಜೊತೆಲೆಲ್ಲ ಸೇರ್ಬೇಡ, ನಾನು ಫಸ್ಟೇ ಹೇಳಿದ್ದೀನಿ, ಅವ್ರ ಜೊತೆಲೆಲ್ಲ ಸೇರ್ಬೇಡ, ನನ್ಗೆ ಆಗಲ್ಲ ಅಂತ ಹೇಳಿದೆ.
ಹ್ಮ್ ಫ್ರೆಂಡು. ಹಾ ಹಾ ಹಾ
ಅವ್ನು ಸರಿ ಆಯ್ತು ಅಂದ್ಬಿಟ್ಟು ನನ್ನ ಹತ್ರ ಸುಮ್ಮನೆ ಇದ್ಲು.
ಇವರು ಕುಸುಮನಾ?
ಹಾ, ಅವಳೇ ಸರ್, ಕುಸುಮಾ ಅಂತ ಅವಳು.
ಅವ್ರು ಯಾಕೆ ಹಂಗಿದೆ ಅದು ಫೋಟೋ ಅದು?
ಅವ್ರ ಯಜಮಾನ್ರ ಸರ್ ಹೊಡೆದಿರೋದು ಅದು.
ಅಯ್ಯಯ್ಯೋ,
ಅವ್ರ ಯಜಮಾನ್ರು ಹೊಡೆದು ಇನ್ಸ್ಟಾಗ್ರಾಮ್ ಅಲ್ಲಿ ನನ್ನ ವೈಫ್ಗೆ ಇದ್ ಮಾಡಿರೋದು.
ಯಾಕೆ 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 ಅವೆಲ್ಲ?
ಅದೇನಂತ ಗೊತ್ತಿಲ್ಲ ಸರ್ ಅದು.
ಏಯ್, ಅದಕ್ಕೆ ಹೇಳೋದು ಗಂಡಸರು ಕರೆಕ್ಟ್ ಆಗಿರ್ಬೇಕು. ಹಿಂಗ್ ನೀವು ಹೊಡಿತಿದ್ರಾ ನಿಮ್ ಮಿಸ್ಸಸ್ಗೆ?
ಇಲ್ಲ ಸರ್, ನಾನು ಒಂದು ದಿವಸನೂ ಹೊಡೆದವನೇ ಇಲ್ಲ ಸರ್.
ಏ ಸತ್ಯ ಹೇಳಿ.
ಗಂಡ ಹೆಂಡತಿ ಅಂದ್ಮೇಲೆ ಮಾಮೂಲಿ ಜಗಳ ಆಗುತ್ತೆ, ಅವಳಿಗೆ ಹೊಡೆದ್ರೆ ಆಗಲ್ಲ ಸರ್.
ಯಾವತ್ತೂ ಕೈ ಮಾಡಿಲ್ಲ.
ಇಲ್ಲ ಸರ್, ಕೈ ಮಾಡಲ್ಲ ನಾನು. ಯಾಕಂದ್ರೆ ಗಂಡ ಹೆಂಡತಿ ಅಂದ್ಮೇಲೆ ಒಂದ್ ಏಟ್ ಬರುತ್ತೆ, ಒಂದ್ ಏಟು ಇಲ್ಲ ಸರ್.
ಅಲ್ಲ, ನೀವು ನಾವ್ ಹೆಂಗ್ ನಂಬೋಣ ನೀವು ಕೈ ಮಾಡಿ?
ಯಾರನ್ನ ಕೇಳಿ ಸರ್, ನಾನು ಇಷ್ಟು ಇದ್ರಲ್ಲಿ ನೋಡ್ಕೊಂಡಿದ್ದೀನಲ್ಲ, ಯಾರನ್ನ ಬಂದ್ ಕೇಳಿ.
ಹಾ
ನಾವು ಜಗಳ ಆಡ್ತಾ ಇದ್ದಂತೂ ನಿಜಾನೇ, ಆದ್ರೆ ಹೊಡೆದಾಟಕ್ಕಂತೂ ಹೋಯ್ತಾ ಇರ್ಲಿಲ್ಲ.
ಆಯ್ತು, ಹೊಡೆದಾಟ ಜಗಳ ಬಿಟ್ಬಿಡೋಣ ಚಂದ್ರಕಲಾ.
ಹ್ಮ್ ಹ್ಮ್ ಹ್ಮ್.
ನಿಮ್ ಹೆಂಡತಿ ಅಂದ್ರೆ ನಿಮ್ಗೆ ಎಷ್ಟು ಪ್ರೀತಿ ಸರ್ 17 ವರ್ಷದಲ್ಲಿ?
ಹೌದು, ಅದು.
ನನ್ ತುಂಬಾ ಪ್ರೀತಿ ಸರ್ ಅವಳು.
ನೀವು ಎಕ್ಸ್ಪ್ಲೈನ್ ಮಾಡಿ. ಹಾ
ಲೀಲಾ ಅಂದ್ರೆ ನನ್ನ ಫ್ಲೇವರ್.
ಹ್ಮ್
ತುಂಬಾ ಲವ್ ಮಾಡಿ ಅವಳನ್ನ ಮದ್ವೆ ಆಗಿ ನಾನು ಬಂದಿರೋದು ಇಲ್ಲಿಗೆ.
ಹಾ
ಆದ್ರೆ ನಾನು ಬಿಟ್ಬಿಟ್ಟು ಹೋಯ್ತಾಳೆ ನನ್ ಕನ್ಸಲ್ಲೂ ಅನ್ಕೊಂಡಿರಲಿಲ್ಲ.
ಹ್ಮ್
ದೇವ್ರ ನೋಡಿ ಫೋಟೋ ಇದೆ, ನನ್ ಬಿಟ್ಟು ಹೋಯ್ತಾಳಂತ, ನನ್ ಬಿಟ್ಟು ಹೋಯ್ತಾಳಂತ.
ಹ್ಮ್ ಅದು ಫುಲ್ ಸ್ಕ್ರೀನ್ ತಗೊಳ್ಳಿ. ಹಾ ಹಾ
ನಾನು ಇವಾಗೂ ನನ್ ಜೊತೆಲ್ಲೇ ಇದ್ದಾಳೆ. ಈ ಫೋಟೋ ಇಕ್ಕೊಂಡೆ ನನ್ ಮಲ್ಗೋದು.
ಅಯ್ಯೋ. ಹಾ
ಇವಾಗೂನು ಈ ಫೋಟೋ ಇಕ್ಕೊಂಡೆ ಲೀಲಾ ಲೀಲಾ ಅನ್ಬಿಟ್ಟು ನಾನು ನನ್ ಮಕ್ಳು ಮಲಗ್ತಾ ಇರೋದು.
ಹ್ಮ್
ನಾನ್ ಚೆನ್ನಾಗಿದ್ರೆ ಇದಕ್ಕೆಲ್ಲಾ ಕಾರಣನೇ ನೋಡಿ ಅವಳು ಕುಸುಮ ನೋಡೆಲ್ಲ ಮಾಡಿ ಪ್ರತಿ ಒಂದು ನನ್ನ ಹಾಳು ಮಾಡ್ಬಿಟ್ಟಿದ್ದಾರೆ ಸರ್.
ಹ್ಮ್ ಹಾ
ಅದೇ ಅವ್ರಿಗೆ ಆ ತರ ಆಗಿದ್ರೆ ಅವ್ರು ಬಿಡ್ತಾ ಇದ್ರ ಹೇಳಿ?
ಹ್ಮ್
ಕುಸುಮಾಗೂ ಎರಡು ಗಂಡ್ ಮಕ್ಳಿದ್ದಾರೆ.
ಹಾ ಕುಸುಮಾನೇ ಕಾರಣ ಅಂತಾನೆ ಇಲ್ಲಿ.
ಅದೇ ಅವ್ರು ಕುಸುಮನೇ ಸರ್, ಕುಸುಮ ಕಾರಣ, ಇದ್ರಲ್ಲಿ ಸಂತನು ಕಾರಣ.
ಅಂದ್ರೆ ಅವ್ರು ಇವ್ರು ಲಿಂಕ್ ಆಗಕ್ಕೆ ಅವ್ರ ಕಾರಣ.
ಲಿಂಕ್ ಆಗಕ್ಕೆ ಅವರೇ ಕಾರಣ. ಆಮೇಲೆ ಅವ್ರ ಯಜಮಾನಂಗೆ ನಾನು ಕಾಲ್ ಮಾಡ್ದಿದ್ದೆಲ್ಲ ಆದೇಟ್ಗೆ, ಭಾಸ್ಕರ್ ಹಿಂಗ್ ಮಾಡ್ಬಿಟ್ಟಿದ್ದಾರೆ ಅಂತ.
ಹಾ
ಅವ್ರ ಯಜಮಾನ್ ನನ್ನ ಕ್ಲೋಸ್ ಫ್ರೆಂಡ್ ಭಾಸ್ಕರ್ ಅನ್ಬಿಟ್ಟು, ನಾನು ಅವರ ಭಾಸ್ಕರ್ನ ಕೇಳಿದೆ, ಗುರು ಹಿಂಗೆಲ್ಲ ನೋಡು, ನಿನ್ನ ಹೆಂಡತಿಯಿಂದನೇ ಕಾರಣ ಇದೆಲ್ಲ ಆಗಿರೋದು ಗುರು, ಏನ ಪ್ರೂಫ್ ಇದ್ರೆ ನನ್ನ ಹತ್ರ ತೋರ್ಸು ಅನ್ನೋ ಭಾಸ್ಕರ್ ನನ್ನ ಫ್ರೆಂಡು
ಓಕೆ ಓಕೆ. ಹ್ಮ್ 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 ಹ್ಮ್
ಭಾಸ್ಕರು, ಏನ ಪ್ರೂಫ್ ಇದ್ರೆ ನನ್ನ ಹೆಂಡತಿ ತೋರ್ಸು ಅನ್ನೋರು.
ಹ್ಮ್
ಮೊನ್ನೆ ಇನ್ಸ್ಟಾಗ್ರಾಮ್ ಅಲ್ಲಿ ಹುಡುಕಿದ್ರೆ ಫುಲ್ಲು ಅವ್ರ ಹೆಂಡ್ತಿದೆ ಇದೆ, ವಾಯ್ಸ್ ರೆಕಾರ್ಡ್ ಸಮೇತ ಫುಲ್ ವಿಡಿಯೋ ಸಮೇತ ಅವ್ರ ಹೆಂಡ್ತಿದೆ ಇದೆ.
ಹ್ಮ್ ಹ್ಮ್
ಇದಕ್ಕೆಲ್ಲ ಕುಸುಮನೇ ಕಾರಣ. ಆಮೇಲೆ ಇವತ್ತು ಸಂತು ಫುಲ್ ಇದು ಸರ್ ನೋಡಿ, ನನ್ನ ರಿಂಗ್ ಅಲ್ಲೇ ಕಾಣಿಸ್ತಾ ಇದೆ ನೋಡಿ, ನಾನು ರಿಂಗ್ ಹಾಕೊಂಡಿರೋದು ನೋಡಿ ಅಲ್ಲೇ
ಹ್ಮ್
ಹಾ ಸರ್.
ಇದೆ, ನಂದೇ ರಿಂಗ್ ಅದು,
ಹ್ಮ್ ಹ್ಮ್
ನಂದೇ ರಿಂಗ್ ಕೊಡ್ಸಿರೋದು. ಆಮೇಲೆ ಇವಳು ಭೀಮ್ ನಮಸ್ತೆಗೆ ಫುಲ್ಲು ಒಳ್ಳೆ ಮದುವೆ ಹೆಣ್ ತರ ಬಂದಿದ್ಲು ನನ್ನ ಮನೆಗೆ ಲೀಲಾ ನೋಡು.
ಹ್ಮ್ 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 ಹ್ಮ್
ನಾನು ಯಾಕಮ್ಮ ಈ ತರ ಆಗಿದೆ, ರೆಡಿ ಆಗಿದೆ ಎಲ್ಲ ಕೇಳಿದೆ ನಾನು. ಇಲ್ಲ ರೀ, ಸಂಪ್ರದಾಯ ಕಟ್ಕೊಳ್ಳೇಬೇಕು, ಆವಾಗ ಮದುವೆ ಆಗಿ ಬಂದ್ಬಿಟ್ಟಿದ್ಲಿ ಅವಳು,
ಹ್ಮ್ ಹ್ಮ್
ಹ್ಮ್
ಭೀಮ್ ನಮಸ್ತೆಗೆ ಮದುವೆ ಆಗಿ ಬಂದಿದ್ಲು. ಎಲ್ಲ ಕೇಳಿದೆ ನಾನು, ಈ ತರ ಎಲ್ಲ ಬೇಡಮ್ಮ, ಈ ತರ ಇರಬೇಡ ಅಂತ ಎಲ್ಲ ಹೇಳಿದ್ದೀನಿ.
ಓಕೆ, ಈಗ ನೀವು ಇಷ್ಟೆಲ್ಲ ಹೇಳಿದ್ರಿ ಅಲ್ವಾ, ಇಷ್ಟೆಲ್ಲ ನೀವು ಹೇಳಿದ್ರಿ ಅಲ್ವಾ,
ಹ್ಮ್ ಹ್ಮ್
ಹ್ಮ್ ಹ್ಮ್.
ಈಗ ನಿಮ್ಮ ಪತ್ನಿ 7 ನಿಮಿಷ ಮಾತಾಡಿದ್ದಾರೆ ಸರ್.
ಹೌದು
ಹ್ಮ್ ಹಾ, ಕೇಳಕ್ ರೆಡಿ ಸರ್.
ನೀವು ಕೇಳೋದಕ್ಕೆ ರೆಡಿನಾ? ರೆಡಿನಾ?
ಹಾ, ರೆಡಿ ಸರ್.
ಆ ಪ್ರತಿಯೊಂದಕ್ಕೂ ಪಾಯಿಂಟ್ ಔಟ್ ಮಾಡ್ಕೊಳ್ಳಿ, ಅದಕ್ಕೆಲ್ಲ ನೀವು ಉತ್ತರ ಕೊಡ್ಬೇಕು. ನಾನು ಮತ್ತೆ ಕೇಳ್ತಾ ಹೋಗ್ತೀನಿ.
ಹಾ, ಆಯ್ತು ಸರ್, ಕೊಡ್ತೀನಿ ಸರ್, ಕೊಡ್ತೀನಿ ಸರ್.
ಓಕೆ, ಈಗ ಕೇಳ್ತಾ ಇದ್ರಿ ಕೆಲವೊಂದಷ್ಟು ಜನ ಒಂದ್ ಸೈಡ್ ಯಾಕೆ ಒಂದ್ ಸೈಡ್ ಯಾಕೆ ಅಂತ. ಬನ್ನಿ, ಟೂ ಸೈಡ್ ನ ಎರಡನೇ ಸೈಡ್ ತೋರಿಸ್ಕೊಳ್ಳೋಣ.
ಹೌದು ಹೌದು ಹೌದು.
ಎರಡನೇ ಸೈಡ್ ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಕ್ ಪ್ರಯತ್ನ ಮಾಡಿದ್ವಿ.
ಹ್ಮ್
ಒಂದು ಸತ್ಯ ಹೇಳ್ತೀನಿ ಮಾನ್ಯ ವೀಕ್ಷಕರಿಗೆ, ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಕ್ ಪ್ರಯತ್ನ ಮಾಡಿದ್ವಿ, ಅವರು ಸಿಗ್ತಾ ಇಲ್ಲ, ಬರ್ತಾ ಇಲ್ಲ.
ಒಂದ್ ಸೈಡ್ ಬೇಡ, ಎರಡು ಸೈಡ್ ಮಾಡ್ಬೇಕು ಅಂತ ಒಂದು.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು, ಈ ವ್ಯಕ್ತಿ ಕೂಡ ಮಂಜುನಾಥ್ ಕೂಡ ಕರೆದಿದ್ದಾರೆ, ಓಪನ್ ಚಾಲೆಂಜ್ ಹಾಕಿದ್ದಾರೆ. ಏನ್ ಸರ್ ಈಗಲೇ ಹೇಳ್ತೀರಲ್ವಾ ನೀವು, ನೇರವಾಗಿ ಬನ್ನಿ ನಾವು ಮಾತಾಡೋಣ, ಏನ್ ತಪ್ಪಿದೆ ಏನ್ ತಪ್ಪಿಲ್ಲ ಬೇಕಾದ್ರೆ ಚರ್ಚೆ ಮಾಡೋಣ ಅಂತ ನೀವು ಕರಿತಾ ಇದ್ದೀರಾ.
ಹೌದು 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 ಸರ್, ಹೌದು
ಅವ್ರು ಮಿಸ್ಸರ್ಸ್ ನೀವು, ನಿಮ್ ಮಿಸ್ಸರ್ಸ್ ನೀವು ಕರಿತಾ ಇದ್ದೀರಾ, ಕರೆಕ್ಟ್ ಅಲ್ವಾ?
ಹೌದು ಹೌದು ಕರೀತಾ ನಾನು ಕರೀತಾ ಇಲ್ಲ, ಅವರು ವಿಡಿಯೋದವರು ನನ್ಗೆ ಕಾಲ್ ಮಾಡಿದ್ರು ಬರ್ತಾರೆ ಅಂತ.
ಹ್ಮ್
ಆಯ್ತು ಸರ್ ಬರ್ಲಿ, ನಾನು ಮಾತಾಡ್ತೀನಿ.
ಅಲ್ಲ, ನಿಮಗೆ ರೆಡಿ ಅಲ್ಲ ಎದುರು ಬದುರು ಕೂತ್ ಮಾತಾಡೋದಕ್ಕೆ?
ಹಾ ನಾನು ರೆಡಿ ಸರ್, ನಾನು ರೆಡಿ ಸರ್ ಮಾತಾಡಕ್ಕೆ.
ನೀವು ಒಂದ್ ಸೈಡ್ ಆರೋಪ ಮಾಡ್ತಿಲ್ಲ.
ಆಯ್ತು ಸರ್,
ಓಕೆ ಓಕೆ, ಅವ್ರು ಸಿಗ್ತಾ ಇಲ್ಲ, ಆದ್ರೆ ಅವ್ರು ಏನ್ ಮಾತಾಡಿದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಅಂತ ಒಂದ್ಸಲ ನೋಡ್ಕೊಂಡ್ ಬರೋಣ, ನೋಡೋಣ, ಆಮೇಲೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಎಸ್, ಎಲ್ಲ ಕ್ಲಿಯರ್ ಆಗಿ ಕೇಳಿಸ್ಕೊಂಡ್ರ?
ಎಲ್ಲ ಕ್ಲೀನಾಗಿ ಕೇಳಿಸ್ಕೊಂಡೆ ಸರ್, ಪಕ್ಕ ಸರ್.
ಪಕ್ಕನಾ? ಪೂರ್ತಿ ಕೇಳಿಸ್ಕೊಂಡ್ರಿ?
ಹಾಂ ಪೂರ್ತಿ ಕೇಳಿಸ್ಕೊಂಡು.
ಒಂದ್ ಪಾಯಿಂಟ್ ಹಾಕೊಂಡಿದ್ದೀನಿ ನಾನು ಅವ್ರು ಮಾತಾಡಿರೋ ವಿಚಾರವಾಗಿ.
ಹ್ಞೂ ಸರಿ ಸರ್, ಹೇಳಿ.
ಜೀವ ಬೆದರಿಕೆ ಹಾಕಿದ್ರ ನೀವು?
ಇಲ್ಲ ಸರ್, ನಾನು ಫೋನ್ ಕೂಡ ಅವಳಿಗೆ ಮಾಡಿಲ್ಲ.
ಸುಳ್ಳು ಹೇಳ್ಬೇಡಿ.
ಇಲ್ಲ ಸರ್, ಫೋನ್ ಕೂಡ ಮಾಡಿಲ್ಲ. ಕಾಲ್ ಲಿಸ್ಟ್ ಬೇಕಂತ ತೆಗೆಸ್ಕೊಳ್ಳಿ. ನಾನು ಏನೋ ಫೋನ್ ಮಾಡಿದ್ರೆ ಅವಳ ಹತ್ರ ಓಕೆ, ಅದಕ್ಕೆ ತಲೆ ಬಗ್ತೀನಿ ಸರ್.
ಓಕೆ, ನೀವು ಹಾಕ್ಲಿಲ್ಲ ಜೀವ ಬೆದರಿಕೆ, ಹಾಕಿಸಿದ್ರ?
ನಾನು ಆ ಥರ ಏನು ಮಾತಾಡಲೇ ಇಲ್ಲ. ಇಲ್ಲ ಸರ್, ಅವ್ರ ಕಾಂಟ್ಯಾಕ್ಟಲ್ಲಿ ನಾನು ಸಿಕ್ಕಲೇ ಇಲ್ಲ, ನನಗೆ ಯಾರ ಕಾಂಟ್ಯಾಕ್ಟೇ ಇಲ್ಲ.
ಹ್ಮ್ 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 ಹ್ಮ್
ಇಲ್ಲ ಇಲ್ಲ, ಇಂದಿವಿತ್ ಇನ್ನೊಂದು ಕೇಳಲೇಬೇಕು. ಈಗ ಓಕೆ, ಒಂದ್ ಕಡೆ ನಾವು ಮಾತಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದೀರಾ, ಬಟ್ ಆ ಹೆಣ್ಮಗಳು ಅಷ್ಟೊಂದು ನೊಂದ್ಕೊಂಡು ಮಾತಾಡ್ತಾ ಇದ್ದಾಳೆ, ಆಯ್ತಾ?
ಹ್ಮ್ ಹ್ಮ್
ಗಂಡನೇ ಬೇಡ, ಬೇರೆ ಬೇರೆಯವ್ರ ಜೊತೆ 50-60 ವರ್ಷದವರು ಏಜ್ ಆಗಿರೋರ್ ಜೊತೆ ಎಲ್ಲ ಸಂಬಂಧ ಕಟ್ಟಿದ್ರ ಅಂತ ಹೇಳ್ತಾ ಇದಾರೆ.
ಸಂಬಂಧ ಕಟ್ಟಿದ್ರ ನೀವು?
ಇಲ್ಲ ಸರ್, ಆ ಥರ ಎಲ್ಲ ಏನೂ ಇಲ್ಲ ಸರ್.
ಸಂಬಂಧ ಕಟ್ಟಿದ್ರ ಹಾಗಾದ್ರೆ?
ಯಾಕಂದ್ರೆ ಇವಳನ್ನೆಲ್ಲೂ ನಾನು ಹೇಳ್ಬಿಡ್ತೀನಿ ನೋಡಿ ಒಂದೇ ಮಾತು,
ಹ್ಮ್
ಹ್ಮ್ ಹ್ಮ್ ಹ್ಮ್
ಆಚೆಗೆ ಹೋಗ್ಬೇಡ, ಯಾರು ಸರಿ ಇಲ್ಲ ಬಸಂತಪುರದಲ್ಲಿ, ನಾನೆಲ್ಲ ಹೇಳಿರೋದೆಲ್ಲ ಸುಳ್ಳು.
ಆ ಹ್ಮ್ ಹ್ಮ್
ನಾನೇ ಹೇಳಿದ್ದೀನಿ ಅವಳಿಗೆ, ಎಲ್ಲೂ ಹೋಗ್ಬೇಡಮ್ಮ, ಇಲ್ಲೆಲ್ಲ ಜನ ಸರಿ ಇಲ್ಲ, ಹುಷಾರಾಗಿರು, ನಾನು ಕ್ಯಾಬ್ಗೆ ಹೋಗ್ಬಿಡ್ತೀನಿ, ಹುಷಾರಾಗಿರು ಅಂತ ಎಲ್ಲ ಹೇಳಿದೀನಿ.
ಹ್ಮ್ ಹ್ಮ್
ಸರಿ ರೀ ಆಯ್ತು ಅಂದ್ಬಿಟ್ಟು ಎಲ್ಲ ಹೇಳು.
ಹಾ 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 ಅಂದ್ರೆ
ನಾನೇ ಎಲ್ಲ ಬುದ್ಧಿ ಮಾತೆಲ್ಲ ನಾನೇ ಅವಳಿಗೆ ಅಪ್ಪ ಅಮ್ಮ ಎಲ್ಲ ನಾನೇ ಹೇಳಿರೋದು.
ಓಕೆ.
ಹ್ಮ್ ನನಗೆ ನೋಡಿ, ಬಹುತೇಕ ಈ ವಿಡಿಯೋನ ನೋಡ್ತಾ ಇದ್ರೆ
ಹ್ಮ್ ಹ್ಮ್
ಹ್ಮ್ ಹ್ಮ್ ಹ್ಮ್ ಹ್ಮ್
ಯಾರು ಲೀಲಾವತಿ ಅವರು, ನಿಮ್ಮನ್ನ ಅವರು ದೇವತೆ ಅಂತ ಇದ್ದಾರೆ. ನೀವು ನೋಡಿದ್ರೆ ಸಂತೋಷ್ ಅನ್ನೋ ವ್ಯಕ್ತಿಗೆ ಸಾರಿ ಕೇಳ್ತಾ ಇದ್ದೀರಾ, ನನ್ನ ಗಂಡನಿಂದ ನಿನ್ನ ಮರ್ಯಾದೆ ಹೋಯ್ತು ಅಂತ.
ಹೌದು
ಅಮ್ಮ, ಇಲ್ಲಿ ನಿಮ್ ಗಂಡನ ಮರ್ಯಾದೆನೂ ಹೋಗ್ತಾ ಇದೆ ಅಮ್ಮ, ಪಾಯಿಂಟ್ ಅಲ್ವಾ? ನನ್ನ ಗಂಡ ಅಂತ ಹೇಳ್ತಾ ಇದಾರೆ ಅವರು.
ಹೌದು.
ಯಾವ ಬಾಯಿಂದ ಅಂತ ಹೇಳ್ತಾ ಇದ್ದೀರಾ ನೀವು ಗಂಡ ಅಂತ ಬಿಟ್ಟೋದ್ಮೇಲೆ?
ನನ್ನ ಗಂಡ
ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿರೋ ಗಂಡ ಇಲ್ಲಿದ್ದಾರೆ,
ಆ ವಿಜುವಲ್ಸ್ ಹಾಕೊಳ್ಳಿ, ಫೋಟೋಗಳೆಲ್ಲ ಹಾಕೊಳ್ಳಿ ಹೇಳ್ತೀರಿ, ಆ ಚಾಟ್ಸ್ ಗಳೆಲ್ಲ ಹಾಕೊಳ್ಳಿ.
ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿರುವಂತ ಗಂಡ ಇಲ್ಲಿದ್ದಾರೆ, ಮಕ್ಕಳು ಇಲ್ಲಿದ್ದಾರೆ.
ಹಾಕಿ ಚಾಟ್ಸ್ಗಳು, ಫೋಟೋಸ್ಗಳು ಎಲ್ಲ ನೋಡಿ, ಚಾಟ್ಸ್ ಗಳೆಲ್ಲ ಮಾಡಿದ್ದಾರೆ.
ಇವ್ರನ್ನ ಬಿಟ್ಟುಬಿಟ್ಟು
ಚಿನ್ನು ಹಂಗೆ ಸಾರಿ ಅನ್ಕೊಂಡು ನಾಳೆ ಸಿಗ್ತೀಯಾ, ಎಲ್ ಕೊಡ್ತೀಯಾ, ಗಿಫ್ಟ್ ಕೊಡ್ತೀಯಾ, ಕಾಲ್ ಮೀ, ಮಾತಾಡ್ಬೇಕು. ಈ ಚಾಟ್ಸ್ ಗಳಲ್ಲಿ ಎಲ್ಲೂ ಕೂಡ ನಿಮಗೆ ಗಂಡನ ಬಗ್ಗೆ ನೆಗೆಟಿವ್ ಆಗಿ ಮಾಡಿಲ್ಲ ಅವರು.
ಗಂಡ ನೆನಪಾಗ್ಲೇ ಇಲ್ಲ.
ಗಂಡನ ಬಗ್ಗೆ ನೆಗೆಟಿವ್ ಆಗಿ ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ ಗಂಡನ ಬಗ್ಗೆ ನೆಗೆಟಿವ್ ಆಗಿ. ದೇವತೆ ಅಂತ ಇದಾರೆ ಅವರು, ಅಳ್ತಾ ಇದ್ದಾರೆ, ದೇವತೆ ಅಂತ ಇದ್ದಾರೆ. ಲೀಲಾವತಿ ಅವರು ನಿಮ್ಮನ್ನ ದೇವತೆ ಅಂತ ಇದ್ದಾರೆ. ಸೆಬಾಸ್ಟಿಯನ್ ಅವರನ್ನ ಕಳಿಸಿ ನೀವು ಬೆದರಿಕೆ ಹಾಕ್ಸಿದ್ರ?
ಹ್ಮ್
ಇಲ್ಲ ಸರ್, ಆ ತರ ಎಲ್ಲ ಏನೂ ಇಲ್ಲ ಸರ್. ಸಬಾಸ್ಟಿನ್ ಯಾಕಂದ್ರೆ ನಾನು ಅವ್ರ ಹತ್ರ ಡ್ರೈವರ್ ಕೆಲಸ ಮಾಡಿ ಅವ್ರ ಲಾರಿಲೆಲ್ಲ ಇತ್ತು.
ಹಾ, ಸೆಬಾಸ್ಟಿಯನ್ ಯಾರು ನಿಮ್ಗೆ ಏನಾಗ್ಬೇಕು ಅವರು?
ಅವ್ರ ನನ್ನ ಓನರ್ ಸರ್ ಅವರು. ಯಾಕಂದ್ರೆ ನನ್ನ
ನಿಮ್ಮ ಓನರ್. ಓಕೆ, ಈಗ ಸೆಬಾಸ್ಟಿಯನ್ ಅವರು ನಮ್ ಜೊತೆ ಕಾಲ್ ಅಲ್ಲಿ ಇದ್ದಾರೆ, ಮಾತಾಡ್ಸೋಣ.
ಹಾ ಮಾತಾಡಿ ಸರ್.
ಸೆಬಾಸ್ಟಿಯನ್ ಅವರೇ ನಮಸ್ಕಾರ. ಬನ್ನಿ, ನಾವು ಎಲ್ಲಾ ಆಂಗಲ್ ಕೂಡ ಮಾತನಾಡಿಸ್ತಾ ಇದೀವಿ, ಎಲ್ಲಾ ಕಡೆ ಹೋಗ್ತಾ ಇದೀವಿ. ಎಸ್, ಕುಡಿಯೋದಲ್ಲ ಒಂದಷ್ಟು. ಯಾ ಓಕೆ, ಚಂದ್ರಕಲಾ ಮತ್ತೆ ನಂದು ಫುಲ್ ಫ್ರೇಮ್ ತಗೊಳ್ಳಿ ಈಗ.
ಈಗ
ನೋಡಿ ಇಲ್ಲಿ ಇಲ್ಲಿ ಗಮನಿಸ್ತಾ ಇದ್ದೀರಾ ಒಂದಷ್ಟು ಫೋಟೋಸ್ಗಳು. ಇದು ಇವರ ಪ್ರೀತಿ
ತುಂಬಾ ಇದೆ, ಇನ್ನು
ಎಷ್ಟು ಫೋಟೋಸ್ ಇದೆ ಅಂತಂದ್ರೆ ನಿಮಗೆಲ್ಲರೂ ಕೂಡ ನಾವು ಈ ಫೋಟೋಗಳನ್ನ ನಾವು ಎಷ್ಟು ನೋಡಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ಫೋಟೋಗಳನ್ನ ತಗೊಂಡ್ಬಂದಿದ್ದಾರೆ. ಇನ್ನೂ ಇದೆ, ಇನ್ನೂ ಇದೆ,
ಇನ್ನೂ ಇದೆ, ಎಲ್ಲ ಇದೆ,
ಇನ್ನೂ ಇದೆ ನೋಡಿ. ಇದು ಇವರ ಪ್ರೀತಿಗೆ ಸಾಕ್ಷಿ. ಮಕ್ಕಳು ಫೋಟೋ, ಗಂಡನ ಫೋಟೋ, ಇವರಿಬ್ರು ಜೋಡಿ ಫೋಟೋ. ಇಷ್ಟು ಚೆನ್ನಾಗಿದ್ದ ಸಂಸಾರಕ್ಕೆ ಅವನು ಯಾರೋ ಟೀ ವ್ಯಾಪಾರ ಮಾಡೋನು ಬಂದು
ಹುಳಿ ಹಿಂಡ್ಬಿಟ್ಟ.
ಇವರು 60,000 ಸಂಪಾದನೆ ಮಾಡ್ತಿದ್ದಂತ ತನ್ನ ಗಂಡನನ್ನ ಬಿಟ್ಟು 1 ರೂಪಾಯಿ ಗತಿ ಇಲ್ಲ, ಅವನದು ಜೀವನನೇ ಸರಿಲ್ಲ, ಅವನ ಜೊತೆ ನೀ ಯಾಕಮ್ಮ ಹೋದೆ ಸರ್?
ಈಗ ಒಂದು ಪ್ರಶ್ನೆ ಆಕ್ಚುಲಿ ಕೇಳಬೇಕು ಸರ್. ಈಗ ಒಂದ್ ಕಡೆ ಏನಂತಂದ್ರೆ ನಿಮ್ಮ ಹೆಂಡತಿ ಕೊನೆ ದಿನ ಅಂತಂದ್ರೇನು, ನೀವೆಲ್ಲ ಚೆನ್ನಾಗೇ ಇದ್ರಿ, ಹಿಂದಿನ ದಿನ ನಿಮ್ಮ ಜೊತೆ ಹೆಂಗಿದ್ರು, ಬಿಟ್ಟು ಹೋಗುವಂತ ಸಂದರ್ಭದಲ್ಲಿ ಹೆಂಗಿದ್ರು, ಹೆಂಗಿದ್ರು, ಅವರ ಹಾವಭಾವ ಹೇಗಿತ್ತು ಅಂತ ಹೇಳಿ ಮಾತಾಡಿ.
ಅವತ್ತು ಹಿಂದಿನ ದಿನ
ಮೇಡಮ್, ನನ್ನ ಹತ್ರ ಚೆನ್ನಾಗೇ ಇದ್ಲು. ಶನಿವಾರ 30ನೇ ತಾರೀಕು ಹೋದ ತಿಂಗಳು ನನ್ನ ಹತ್ರ ಚೆನ್ನಾಗೇ ಮಾತಾಡ್ಕೊಂಡು ನಗ್ನಗ್ತಾನೆ ಇದ್ಲು. ಅಂದ್ರೆ ಫೋನಲ್ಲಿ ಮಾತಾಡ್ಕೊಂಡು ನಾವು ಸಂಸಾರ ಆವಾಗೂ ಮಾಡಿದೀರಿ ಮೇಡಮ್. ಯಾಕಂದ್ರೆ ಹೇಳ್ಬೇಕು, ನಾವು ಸುಳ್ಳು ಹೇಳ್ಬಾರ್ದು. ಅವಳು ನನ್ನ ಹತ್ರ ಚೆನ್ನಾಗಿ ನಡ್ಕೊಂಡಿದ್ದಾಳೆ, ನಾನು ಚೆನ್ನಾಗಿ ನಡ್ಕೊಂಡಿದ್ದೀನಿ. 30ನೇ ತಾರೀಕು ನಮ್ಗೂ ಅವಳಿಗೂ ಸಂಸಾರ ನಡೆದಿದೆ. ಯಾಕೆ ಸುಳ್ಳು ಹೇಳ್ಬಾರ್ದು. ಅವಳು ನನ್ನ ಹೆಂಡ್ತಿ ಕರ್ದೇಟ್ಗೆ ಓಡ್ ಬರೋಳು, ಸರಿ ಅನ್ನೋಳು. ಆದ್ರನ್ ಸ್ವಲ್ಪ ಹಿಂದೆ ಮುಂದೆ ನಮಗೂ ಅವಳಿಗೂ ಬರ್ತಾ ಇತ್ತು ಗಲಾಟೆ. ಅದೆಲ್ಲ ಮಾಮೂಲಿನೇ ಮನೇಲಿ. ಯಾಕಂದ್ರೆ ಮಕ್ಕಳದಲ್ಲ ಮೇಡಮ್, ಯಾವ ಇದ್ದಿದ್ದೆ ಮಕ್ಕಳು ಅಂದ್ಮೇಲೆ ನಾನು ಅಂದ್ಮೇಲೆ ಕೆಲ್ಸಕ್ಕೆ ಹೋಯ್ತೆ, ತಗೊಂಬಂದು ದುಡಿದಿ, ಅವ್ರಿಗೆ ಫೀಸ್ ಕಟ್ತಾ ಇದ್ದೆ, ಮಕ್ಳಿಗೆ ಫೀಸು, ರೇಷನ್ ತಗೊಬರ್ತಾ ಇದ್ದೆ. ಆಮೇಲೆ ಸ್ಕೂಲು ಇದು ಮನೆ ಬಾಡಿಗೆ, ಕರೆಂಟ್ ಬಿಲ್ 3,500 ಬರೋದು ಸರ್ ನಾವು ಯೂಸ್ ಮಾಡ್ತಾ ಇದ್ವಿ. ಯಾಕಂದ್ರೆ ವಾಷಿಂಗ್ ಮಿಷಿನ್, ಫ್ರಿಜ್ಜು ಎಲ್ಲ ನನ್ನ ಉದ್ದ ಇದೆ, ಎಲ್ಲ ಇದೆ ಮೇಡಮ್. ಪ್ರತಿಯೊಂದು ಮನೆಗೆ ಕೆಲಸದವ್ರನ್ನೂ ಇಕ್ಕಿದೀನಿ, ಗೊತ್ತು, ಮನೆ ಕೆಲಸದವ್ರು ಮನೆ ಕೆಲಸದವ್ರನ್ನ ಇಕ್ಕಿದಾರೆ.
ಇಟ್ಟಿದ್ದೀರಾ, ನೀವೇ ಶ್ರೀಮಂತರು
ರಾಣಿ ತರ ನೋಡ್ಕೊಂಡ್ಬಿಟ್ಟಿದ್ರ ಹಂಗಾರೆ.
ಅವ್ಳಿಗೆ ಕೋಲ್ಡ್ ಆಗುತ್ತೆ ಅಂತ ಮನೆಗೆ ಕೆಲಸದವ್ರಿಗೆ ಅವಳು ಹೇಳೋಳು, ಯಾವಾಗೂ ಹೀಟರ್ ಮಿಷಿನ್ ಎತ್ಕೊಂಡು ಆರಿಸ್ಕೊಳ್ಳೋಳು. ನನ್ ಬೇಡಮ್ಮ, ಯಾಕೆ ಏನಾಯ್ತು ಲೀಲಾ ಅಂತ ಕೇಳಿದೆ. ಇಲ್ಲ ರೀ, ನನ್ಗೆ ತುಂಬಾ ಕೋಲ್ಡ್ ಆಗುತ್ತೆ, ಅಜ್ಜಿಗೆ ಮಾತಾಡಿದೀನಿ ಕೆಲಸದವ್ರು. ಆವಾಗಿಂದ ಕೆಲಸದವ್ರು ಇದ್ರು ಒಂದ್ ವರ್ಷ ಒಂದೂವರೆ ವರ್ಷದಿಂದ ಕೆಲಸದವ್ರನ್ನ ಬಿಟ್ಬಿಡಿಸಿದ್ದೆ. ತಿರ್ಗಾ ಮೊನ್ನೆ ರೀಸೆಂಟ್ ಆಗಿ ಕೆಲಸದವ್ರು ನಿಕ್ಕದೆ ನಾನು ಇಲ್ಲ ಅಂತ ಹೇಳಿಲ್ಲ. ಒಂದ್ 15 ದಿವಸ ಕೆಲಸ ಮಾಡಿದ್ದಾರೆ ಕೆಲಸದವ್ರು. ನಾನು ಕೆಲಸಕ್ಕೆ ಇಕ್ಕೊಂಡಿದ್ದೀನಿ, ನಾನು ಇಲ್ಲ ಅಂತ ಹೇಳಿಲ್ಲ. ಆ ಅಜ್ಜಿ, ವಯಸ್ಸಾದ ಅಜ್ಜಿ ಬರ್ತಾ ಇದೆ ನಮ್ಮ ಮನೆ ಕೆಲಸ ಮಾಡ್ತಾ ಇದಾರೆ, ಎಲ್ಲ ಮಾಡ್ಕೊಂಡು ಎಲ್ಲ ಮಾಡ್ಕೊಟ್ಬಿಟ್ಟು ಹೋಗ್ತಾರೆ. ಇವಳು ಏನ್ ಬರೀ ಎದ್ದೋದು, ನನ್ನ ಮಗನೇ ಬರೀ ರೈಸ್ ಮಾಡ್ತಾ ಇದ್ದು, ನನ್ನ ಮಗನೇ ರೈಸ್ ಮಾಡ್ತಾ ಇದ್ದ. ಅವಳೇನೋ ಗೊಜ್ಜು ಗಿಜ್ಜು ಮಾಡಿ ಕಳ್ಸೋಳು ಅಷ್ಟೇ. ನಮ್ಮ ಮನೇಲಿ ಪ್ರತಿದಿನ ಯಾವಾಗೂ ವಾರಕ್ಕೆ 4 ಸಲ 5 ಸಲ ಮಟನ್ ಚಿಕನ್ ಆಗೋದು ಅವೆಲ್ಲ. ಈ ನಡುವೆ ಸ್ವಲ್ಪ ಸ್ಟಾಪ್ ಆಯ್ತು. ಯಾಕಂದ್ರೆ ಅವಳು ಬೇಡ ಬೇಡ ಅನ್ನೋಳು. ಯಾಕಂದ್ರೆ ಅವ್ನು ತಗೊಂಬಂದೆಲ್ಲ ಕೊಡ್ತಾ ಇದ್ನಂತೆ ನನ್ನ ಮಗ. ನನ್ನ ಮಗನೇ ಹೇಳ್ತಾನೆ, ಮನ್ಸ್ಫೂರ್ತಿ ಹೇಳ್ತಾನೆ ನನ್ನ ಮಗ, ಅಪ್ಪ ಹಿಂಗ ತಗೊಂಬಂದು ಯಾರು ಕೊಡ್ತಾಯಪ್ಪ. ಸಂತು ನಮ್ಮನೆಗ್ ಬರ್ತಾ ಇದ್ದ, ಕುಸುಮ ನಮ್ಮನೆಗ್ ಬರ್ತಾ ಇದ್ದ. ಇವ್ರ ಮಾತೆತ್ರ ನನ್ಗೆ ನೋವಾಗುತ್ತೆ ಸರ್, ತುಂಬಾ ನೋವಾಗುತ್ತೆ. ಇವ್ರ ಮಾತೆತ್ರ ನನ್ಗೆ ತುಂಬಾ ನೋವಾಯ್ತದೆ. ನನ್ ಲೀಲಾ ಆ ತರ ಚಾನ್ಸೇ ಇಲ್ಲ ಮಾಡಕ್ಕೆ.
ಅಲ್ಲ ಸರ್, ಈಗ ಅವರ ಇಲ್ಲ ಇಲ್ಲ ಇಲ್ಲ,
ನೀವು ನಂಬೋದೇ ಇಲ್ವಾ?
ನಾನ್ ಇದು
ಫೋಟೋಗಳನ್ನ ನೋಡಿದ್ರು ನೀವು ನಂಬ್ತಾ ಇಲ್ಲ.
ಆ ಫೋಟೋ ಅಲ್ಲ, ವಿಡಿಯೋದಲ್ಲೇ ಹೇಳಿದಾರಲ್ಲ ಅವರು.
ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ಅಂತ ಹೇಳಲ್ಲ ಸರ್, ಇವಾಗೂ
ಅದನ್ನೇ ಕ್ಯಾಪ್ಚರ್ ಮಾಡ್ಕೋತಾ ಇದ್ದಾರೆ ನೋಡಿ ಚಂದ್ರಕಲಾ. ಇದು ಹುಡುಗರ ಪ್ರೀತಿ ಅಂತಂದ್ರೆ
ನನ್ ಗಂಡನೇ ಎಲ್ಲ ಇದ್ ಮಾಡ್ತಾ ಇದ್ದಾನೆ, ನನ್ ಗಂಡನೇ ಅಂತ ಹೇಳ್ತಾ ಇದ್ದಾಳಲ್ಲ, ಯಾಕಮ್ಮ ಈ ತಪ್ಪು ಹೋದೆ ಬಂದ್ಬಿಡಮ್ಮ, ಇವಾಗ ಏನ್ ಕಾಲ ಮಿಂಚಲ್ಲ ಎಲ್ಲ ಮರ್ತ್ಬಿಟ್ಟು ಹೊಸ ಜೀವನ ಮಾಡೋಣ ಬಾ ಅಷ್ಟೇ ಹೇಳ್ತಾರೆ. ಲೀಲಾ ಎಲ್ಲೇ ಇರು ಏನೇ ಮಾಡು, ನನ್ನ ನಂಬರ್ ಇದೆಯಲ್ಲ ಬಂದ್ಬಿಡಮ್ಮ, ನೀನ್ ಮರ್ತೋಗಿರೋ ನಂಬರ್ ಹೇಳ್ತೀನಿ ನೋಡು, 9164436769. ಯಾವ ಎನಿ ಟೈಮ್ ಕಾಲ್ ಮಾಡು, ಬಂದ್ಬಿಡಮ್ಮ, ನನ್ ಮಾತು ಕೇಳು. ಇವಾಗೂ ಅಷ್ಟೇ ಪ್ರಮಾಣ ಮಾಡಿ ಎಲ್ಲಾರ ಮುಂದೆ ನೀನ್ ಸಾಕ್ತೀನಿ ಬಮ್ಮ.
ಪ್ರೀತಿಯಿಂದ ಏನಂತ ಕರಿತಾ ಇದ್ರು ನಿಮ್ಮನ್ನ ಅವರು?
ಲೀಲಾ ಅಂತ ಕರಿತಾ ಇದ್ದೆ. ಅವಳು ಮಂಜು ಅನ್ನೋಳು ಒಂದ್ಸಲಿ. ಆಮೇಲೆ ಬೈಯೋ ಸರ್ ಅವಾಗ ಬೈತಾ ಇದ್ಲು. ಸರಿ ನಾನು ನಿಂತಿತ್ತಾನೆ ಬೈದ ಅಂದ್ಬಿಟ್ಟು ನಾನು ಹೊರಟ್ಬಿಡ್ತಾ ಇದ್ದೆ. ನಾನು ಯಾ ಹೋಗ್ ಕುಳ್ಳಿ ಹಂಗೆ ಹಿಂಗೆ ಅಂತ ಇದ್ದೆ ಅವಳು.
ನೀವು ಬೈತಾ ಇದ್ರಿ?
ನಾನು ಕುಳ್ಳಿ ಕುಳ್ಳಿಕ್ಕಿದ್ಲಲ್ಲ, ಆದ್ರೆ ಅವಳು ಅಂದ್ರೆ ನನ್ ತುಂಬಾ ಫ್ಲೇವರ್. ಯಾಕಂದ್ರೆ ಅವಳಷ್ಟು ಮೆಚ್ಕೊಂಡ್ಬಿಟ್ಟಿದ್ದೀನಿ ನನ್ನ ಮನ್ಸಲ್ಲಿ ಇವಾಗ. ಲೀಲಾ ಅನ್ನೋ ಮಾತು ಬಿಟ್ಟು ಇಲ್ಲ ನೋಡಿ, ಅಷ್ಟೇ ನನ್ ಮುದ್ದಕ್ ಸಾಕಿದ್ದೀನಿ ಅವಳನ್ನ. ಅವಳಿಗೆ ಮೊನ್ನೆ ಕೂಡ 25ನೇ ತಾರೀಕು ನಾನು ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬಿಟ್ಟು ಬಂದಿದ್ದೀನಿ. ಯಾಕಂದ್ರೆ ಹುಷಾರಿಲ್ಲ ರೀ, ತಲೆ ಎಲ್ಲ ನೋವು, ತುಂಬಾ ಕೋಲ್ಡ್ ಒಂದು. ಫ್ಯಾಮಿಲಿ ಡಾಕ್ಟರ್ ದೀಕ್ಷಾ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ನಾನೇ ಕರ್ಕೊಂಡು ಬಂದಿದ್ದೀನಿ. ನಾನು ನನ್ನ ಮಕ್ಳೆಲ್ಲ ಹೋಗಿದ್ರಿ. ನನ್ನ ಮಗಳಿಗೊಂದು ಇಂಜೆಕ್ಷನ್ ಹಾಕ್ಸಿದೀನಿ, ಅವಳಿಗೊಂದು ಇಂಜೆಕ್ಷನ್, 2 ಇಂಜೆಕ್ಷನ್ ಕೊಡಿಸ್ಕೊಂಡು ಕರ್ಕೊಂಡು ಒಳ್ಳೆ ಪರ್ಫ್ಯೂಮ್ ನಾನು ಕೊಡ್ಸಿದೀನಿ ಅವಳಿಗೆ, ಏನೇನು ಬೇಕೋ ಎಲ್ಲ ಕೊಡ್ಸಿದೀನಿ ಸರ್. ಆಮೇಲೆ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಚಿಕ್ಕಪೇಟೆಗೆ ಬಂದು ಮಾರನೇ ದಿವಸ ಒಂದು 25,000 ಖರ್ಚು ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದೀನಿ ಅವಳನ್ನ. ಏನೇನು ಬೇಕು ಮನೆಗೆ ತೊಗೊಂಡು ಹೋಗೋಣ, ಎಲ್ಲ ಮಾಡ್ಕೊ ಬರೋಣ ಅಂದ್ಬಿಟ್ಟು. ಅದಕ್ಕೆ ಇನ್ನೂ 2 ದಿವಸ ಹಿಂದೆನೆ ಒಳ್ಳೊಳ್ಳೆ ಚಪ್ಪಲಿ ಕೊಡಿಸಿ, ಆಟೋ ಡ್ರೈವರ್ನ ಕಳಿಸಿ ಎಲ್ಲ ಕೊಡಿಸಿ ನಾನು ಕರ್ಕೊಂಬಂದಿನಿ ಸರ್. ಅವ್ರಿಗೇನು ಕಮ್ಮಿ ಮಾಡಿ.
ಒಂದೇ ನಿಮಿಷ ನಿಮ್ಮನ್ನ ಮಾತಾಡಿಸ್ತೇನೆ ಮಂಜುನಾಥ್ ಅವರೇ, ಹಾಗೆ ವೆಯ್ಟ್ ಮಾಡಿ, ಫುಲ್ ಸ್ಕ್ರೀನ್ ತಗೊಳ್ಳಿ. ಏನ್ ಗೊತ್ತಾ, ಒಂದು ಸದ್ಯಕ್ಕೆ ಒಂದು ಈ ಕ್ಷಣದ ಡೆವಲಪ್ಮೆಂಟ್ಸ್ ನಾವು ಮಾಧ್ಯಮ ಆಗಿರೋದ್ರಿಂದ ಸ್ವಲ್ಪ ನಾವು ಅದನ್ನ ಹೇಳಬೇಕಾಗುತ್ತೆ.